ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸೋಷಿಯಲ್ ಮೀಡಿಯಾ ಈಗ ಜನರು ಹೆಚ್ಚಾಗಿ ನೋಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಹೆಚ್ಚಾಗಿ ನೋಡ್ತಾ ಇದ್ದಾರೆ. ಹೀಗಾಗಿ TV ಏನು ವಾರ್ತಾ ಇದೆ ಅದನ್ನು ನೋಡೋದನ್ನು ಜನ ಕಡಿಮೆ ಮಾಡಿದ್ದಾರೆ. ಯಾಕಂದರೆ ಒಂದು ಪಕ್ಷದ ಪರವಾಗಿ ಅವರು ವರದಿಯನ್ನು ಮಾಡ್ತಾಯಿದ್ರು, ಪತ್ರಿಕೆಗಳನ್ನು ಕೂಡ ಓದೋದನ್ನು ಜನ ನಿಲ್ಲಿಸಿದ್ದಾರೆ. ಯಾಕಂದರೆ ಇವರ ಮೇಲೆ ವಿಶ್ವಾಸ ಹೊರಟು ಹೋಗಿದೆ. ಸೋಷಿಯಲ್ ಮೀಡಿಯಾ ಅಂದರೆ ಫೇಸ್ಬುಕ್ ಆಯಿತು, ಟ್ವಿಟರ್ ಆಯಿತು, ನಂತರ ಯೂಟ್ಯೂಬ್ ಚಾನಲ್ ಹೆಚ್ಚಾಗಿ ಜನ ವೀಕ್ಷಣೆ ಮಾಡ್ತಾಯಿದ್ದಾರೆ. ಯಾಕಂದರೆ ಇಲ್ಲೇನು ಫಿಲ್ಟರ್ ಇಲ್ಲ, ಏನೂ ಇಲ್ಲ, ನೇರವಾಗಿ ವರದಿಯನ್ನು ಮಾಡ್ತಾಯಿದ್ದಾರೆ, ಲೈವ್ ಟೆಲಿಕಾಸ್ಟ್ ಮಾಡ್ತಾರೆ. ಹಿಂದೆ ನಾಯಕರು ಏನು ಹೇಳ್ತಾಯಿದ್ರು, ನಾನು ಹಾಗೆ ಮಾತಾಡೇ ಇಲ್ಲ, ನಾನು ಅವನಲ್ಲ ಅಂತ ಅಂತಿದ್ರು. ಆದರೆ ಹೀಗಾಗಿಲ್ಲ. ಈಗ ನೇರವಾಗಿ ಅವ್ರು ಏನು ಹೇಳ್ತಾರೆ ಅದು ಜನರಿಗೆ ಹೋಗಿ ತಲುಪ್ತಾ ಇದೆ. ಮತ್ತು ಯಾವ ರಾಜಕಾರಣಿ ಬಿಡೇ ಬಾರ ಇಲ್ಲದೆ ಕೆಲವು ಯೂಟ್ಯೂಬ್ ಚಾನಲ್ದವರು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ದಾರೆ. ಫೇಸ್ಬುಕ್ಕದಲ್ಲಿ ಕೂಡ ನೇರವಾಗಿ ಲೈವ್ ಮಾಡ್ತಾಯಿದ್ದಾರೆ, ಟ್ವಿಟರ್ದಲ್ಲಿ, ಅಲ್ಲಿಯೂ ಕೂಡ, ಇನ್ಸ್ಟಾಗ್ರಾಮ್ದಲ್ಲಿ ಇಲ್ಲಿ ಹೆಚ್ಚು ಜನ ಸಕ್ರಿಯಾಗಿದ್ದಾರೆ. ನಂತರ ಹೆಚ್ಚಾಗಿ ಯುವಕರು TV ವರದಿಯನ್ನು ನೋಡೋದೇ ಇಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಯಾವಾಗಲೂ ಇರ್ತಾರೆ. ನಂತರ ಹಿರಿಯ ನಾಗರಿಕರಾಗಲಿ ಅಥವಾ ಮಧ್ಯಮ ವಯಸ್ಕದವರಾಗಲಿ ಇವರೆಲ್ಲರೂ ಈ ಸೋಷಿಯಲ್ ಮೀಡಿಯಾ ಮೊರೆ ಹೋಗಿದ್ದಾರೆ. ಹೀಗಾಗಿ ರಾಜಕಾರಣಿಗಳಿಗೆ ಭೀತಿ ಉಂಟಾಗಿದೆ. ಹೀಗಾಗಿಯೇ ಮೊನ್ನೆ ಏನು ದಿಲ್ಲಿ ಲೋಕಸಭೆಯಲ್ಲಿ ಈ ಸೋಷಿಯಲ್ ಮೀಡಿಯಾ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಮಸೂದೆಯನ್ನು ತರುವಂಥ ಪ್ರಯತ್ನ ಕೂಡ ನಡೆದು ಹೋಯಿತು. ಆದರೆ ಮುಂದಿನ ಅಧಿವೇಶನದಲ್ಲಿ ಇದು ಬಂದೇ ಬರ್ತದೆ, ವಿರೋಧ ಪಕ್ಷಗಳು ವಿರೋಧ ಮಾಡ್ತಾವ ಅನ್ನುವಂಥ ಭೀತಿಯಿಂದ ಈಗ ನರೇಂದ್ರ ಮೋದಿ ಅವರ ಸಮ್ಮಿಶ್ರ ಸರ್ಕಾರ ಇದೆ, ಇದು ಅಂಜಿತು ಅಂತ ಹೇಳ್ಬೋದು. ಮುಂದಿನ ಸಲ ತಂದೆ ತರ್ತಾರೆ. ಅಂದರೆ ಇವರಿಗೆ ಕಡಿವಾಣ ಹಾಕಿದರೆ ನಮ್ಮ ಬೇಳೆ ಬೇಯಿಸಿಕೊಳ್ಳಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ಕೆಲವು ಯೂಟ್ಯೂಬ್ ಚಾನಲ್ದವರು ಮಾತ್ರ ಒಳ್ಳೆಯ ಸುದ್ದಿಯನ್ನು ನೇರವಾಗಿ ಕೊಡುತ್ತಿರೋದ್ರಿಂದ ಇವರ ಸಬ್ಸ್ಕ್ರೈಬ್ ಸಂಖ್ಯೆ ಹೆಚ್ಚಿದೆ. ನಂತರ ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. ಸತ್ಯ ಸುದ್ದಿಗಳು ಜನರಿಗೆ ಗೊತ್ತಾಗ್ತವೆ. ಕಡಿಮೆ ಅವಧಿಯಲ್ಲಿ ಹೆಚ್ಚು ಸುದ್ದಿಯನ್ನು ಇವರು ಕೊಡ್ತಾ ಇದ್ದಾರೆ. ನಂತರ ಸೋಷಿಯಲ್ ಮೀಡಿಯಾದಲ್ಲಿ ರವೀಶ್ ಕುಮಾರ್ ಇದ್ದಾರೆ, ಪುನೀತ್ ಪ್ರಸೂನ್ ವಾಜಪೇಯಿ, ಅಭಿಸಾರ್ ಶರ್ಮಾ, ಧ್ರುವ ರಾಠಿ, ಅಜಿತ್ ಅಂಜುಮ್ಮ, ಹೀಗೆ ಅನೇಕರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಸರ್ಕಾರದ ಆಂತರಿಕ ವಿಚಾರಗಳಿಂದ ನೇರವಾಗಿ ಬಿತ್ತರಿಸ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯ ಅವರ ಸಿಕ್ಕಿಕೊಂಡಿದ್ದು ಸೋಷಿಯಲ್ ಮೀಡಿಯಾದಿಂದಲೇ ಅಂತ ಹೇಳ್ಬೋದು. ನಂತರ ಪ್ರವಚನಗಳ ನೇರ ಪ್ರಸಾರ, ಕ್ಷಣ ಕ್ಷಣ ಸುದ್ದಿಗಳನ್ನು ಇವರು ಪ್ರಸಾರ ಮಾಡೋದ್ರಿಂದ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಈ ಹಿಂದೆ ಆಗಿರಲಿಲ್ಲ. ಏನು TVದವರು ವರದಿ ಮಾಡ್ತಾರೆ, ಪತ್ರಿಕೆಯವರು ಏನು ವರದಿ ಮಾಡ್ತಾರೆ, ಅದೇ ನಿಜ ಅಂತ ತಿಳ್ಕೊಂಡಿದ್ರು. ಆದರೆ ಈಗ ಕೌಂಟರ್ ಆಗಿ ಸೋಷಿಯಲ್ ಮೀಡಿಯಾ ಎದ್ದು ನಿಂತಿದೆ. ಹೀಗಾಗಿ ಸರ್ಕಾರಕ್ಕೆ ಭೀತಿ ಉಂಟಾಗಿದೆ. ರಾಜ್ಯ ಸರ್ಕಾರವು ಕೂಡ ಆಯಾ ಸಿಟಿ ಕಮಿಷನರ್ಗಳಿಗೆ ಲೆಟ್ರ್ ಬರೆದು ನಿಮ್ಮ ನಿಮ್ಮ ಏರಿಯಾದಲ್ಲಿ ಯಾವ್ಯಾವ ಸೋಷಿಯಲ್ ಮೀಡಿಯಾ ಏನಿದೆ ಅದನ್ನು ತನಿಖೆ ಮಾಡಿರಿ, ಅವ್ರು ಯಾವ್ಯಾವ ರೀತಿ ವರದಿ ಮಾಡ್ತಾರೆ ನಮಗೆ ತಿಳಿಸ್ಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಹೀಗಾಗಿಯೇ ಮೊನ್ನೆ ಬೆಳಗಾವಿಯಲ್ಲಿ ಸಿಟಿ ಕಮಿಷನರ್ ಸೋಷಿಯಲ್ ಮೀಡಿಯಾವನ್ನು ವರದಿಗಾರರು, ಸಂಪಾದಕರದ್ದು ಅವ್ರ ಮೀಟಿಂಗನ್ನು ಕೂಡ ಕರೆದರು. ನೀವು ನಮಗೆ ಸಹಕಾರವನ್ನು ನೀಡಬೇಕಂತ ಹೇಳಿದರು. ನಂತರ ಬೆಳಗಾವಿ DC ಅವರು ಕೂಡ ಸೋಷಿಯಲ್ ಮೀಡಿಯಾನ ನೋಡಿ ಕ್ರಮ ಕೈಗೊಳ್ತಾ ಇದ್ದಾರೆ. ಈ ಹಿಂದೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಹೀಗಾಗಿ ರಾಜಕಾರಣಿಗಳು ಏನು ಮಾಡ್ತಾರೆ ಅದೇ ನಡೀತಾ ಇತ್ತು. ಈಗ ಯಾವುದು ಮುಚ್ಚಿಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ನೋ ಕಾಂಪ್ರಮೈಸ್ ಇದೆ. ಕೇವಲ ನೇರವಾಗಿ ಲೈವ್ ಟೆಲಿಕಾಸ್ಟ್ ಮಾಡೋದ್ರಿಂದ ಜನರಿಗೆ ಸತ್ಯ ವರದಿ ತಕ್ಷಣ ಸಿಗುತ್ತಿರುವುದರಿಂದ ಸೋಷಿಯಲ್ ಮೀಡಿಯಾವನ್ನು ಜನ ಹೆಚ್ಚಾಗಿ ನಂಬಿದ್ದಾರೆ. ಹೀಗಾಗಿ ಅನೇಕ ರಾಜಕಾರಣಿಗಳು ಕೂಡ ಯಾವ್ಯಾವ ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ವೆ ಅವುಗಳನ್ನು ಕೊಂಡುಕೊಳ್ಳುವಂಥ ಪ್ರಯತ್ನವನ್ನು ಕೂಡ ನಡೆಸಿದ್ದಾರೆ. ನಂತರ ಅವು ಸೋಷಿಯಲ್ ಮೀಡಿಯಾದಲ್ಲಿ ಏನು ಪ್ರಬಲರಿದ್ದಾರೆ ಅವರ ಸ್ನೇಹವನ್ನು ಬೆಳೆಸ್ತಾ ಇದ್ದಾರೆ. ನಮ್ಮದಷ್ಟು ನೀವು ವರದಿ ಮಾಡಂತೇಳಿ ಕೇಳ್ಕೊತಾ ಇದ್ದಾರೆ. ಹೀಗಾಗಿಯೇ ಸೋಷಿಯಲ್ ಮೀಡಿಯಾ ಈಗ ಎಲ್ಲರ ಜನಪ್ರಿಯಗೆ ಪಾತ್ರ ಆಗಿದೆ. ಆದರೆ ಕೆಲವು ಕೆಲವು ಜನರು ಇದರ ದುರುಪಯೋಗವನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಒಟ್ಟಾರೆ ಸೋಷಿಯಲ್ ಮೀಡಿಯಾ ಈಗೇನ ಮೇನ್ ಸ್ಟ್ರೀಮ್ ಮೀಡಿಯಾಕ್ಕಿಂತ ನಂತರ ದಿನಪತ್ರಿಕೆಗಳಿಗಿಂತ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು. ನಾಳೆ ಮತ್ತೊಂದರಿಗೆ ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.